ಎಲ್ಲವನ್ನೂ ಶುಭನೇ ಆಗುತ್ತೆ ಅಂತೇಳಿ ನಮಗೆ ಎಲ್ಲ ನಮ್ಮ ಮತದಾರರು, ನಮ್ಮ ಕ್ಷೇತ್ರದ ಎಲ್ಲ ಜನನೂ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾ ಗೆಲುವು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ್ದು, ಹಾಗೆಯೇ ಮತ್ತೆ ನಮ್ಮ ಕಾಂಗ್ರೆಸ್ನ ಒಂದು ಭದ್ರಕೋಟೆಯನ್ನು ಸಂಡೂರು ತಾಲೂಕಿನಲ್ಲಿ ಮತ್ತೆ ಮರು ಮತ್ತೆ ಬಲಗೊಳಿಸ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ.
ನೆಕ್ ಟು ನೆಕ್ ಫೈಟ್ ಬರ್ತಾ ಇದೆ.
ಹೌದೌದು, ಗೆದ್ದೇ ಗೆಲ್ತೀವಿ. ನೆಕ್ ಟು ನೆಕ್ ಫೈಟ್ ಇದೆ, ಆದರೆ ಅಂತಿಮವಾಗಿ ಜಯ ಅಂತೂ ನಮಗೆ.
ಎಷ್ಟು ಮತಗಳ ಅಂತರ ಆಗ್ಬೋದು?
ಅಲ್ಲ, ಈಗ ನಡೀತಾ ಇದೆ, ರೌಂಡ್ಸ್ ನಡೀತಾ ಇದೆ, ನೋಡೋಣ ಎಷ್ಟು ಅಂತ. ಇಲ್ಲ, ಈ ಬಾರಿ ಸ್ವಲ್ಪ ಇದು ಮತದಾನದ ಒಂದು ಇದು ಕಡಿಮೆ ಆಗಿದೆ, ನೋಡೋಣಂತೆ ಫೈನಲ್.
ಹೇಳಿದ್ರಿ ಒಂದು ಶಪಥ ಮಾಡಿದ್ರು, ನಮ್ಮ ಹಸ್ಬೆಂಡ್ ಇಂದನೂ ಒಂದು ಮತ ಜಾಸ್ತಿನೇ ಪಡಿತಾರೆ.
ಅಲ್ಲ, ಇನ್ನು ಅಲ್ಲ, ಇನ್ನು ಇನ್ನು ಹತ್ತು ಹತ್ತು ರೌಂಡ್ ಇದೆ, ಹತ್ತು ರೌಂಡ್ ಇದೆ.
ಅದನ್ನೇ ಕಂಟಿನ್ಯೂ
ಹತ್ತು ರೌಂಡಲ್ಲಿ ಏನಾಗುತ್ತೆ ನೋಡೋಣ, ನೋಡಿ ಹೇಳ್ತೀನಂತ.
ತಾಯಿಗೆ ಏನ್ ಬೇಡ್ಕೊಂಡ್ರಿ ಮೇಡಮ್? ತಾಯಿಗೆ ಏನ್ ಬೇಡ್ಕೊಂಡ್ರಿ?
ತಾಯಿಗೆ ಏನು ಬೇಡ್ಕೊಂಡೆ ಅಂದರೆ ನಮ್ಮ ಎಲ್ಲ ಕ್ಷೇತ್ರದ ಜನರಿಗೆಲ್ಲನೂ ಚೆನ್ನಾಗಿಟ್ಟಿರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆಯೇ ನಮಗೆ ಹೆಚ್ಚಿನ ಒಂದು ಶಕ್ತಿಯನ್ನು ದಯಪಾಲಿಸಲಿ ಅಂತ ಹೇಳ್ತೇನೆ.
ಕೇಂದ್ರಕ್ಕೆ ಹೋಗ್ತಾ ಇದ್ರೆ ಮೇಡಮ್? ಮತ ಎಣಿಕೆ ಕೇಂದ್ರಕ್ಕೆ ಹೋಗ್ತಾ ಇದ್ದಾರೆ?
ಇಲ್ಲ, ನಾನು ಇಲ್ಲೇ ನಮ್ಮ ಸ್ನೇಹಿತರ ಮನೆಗೆ ಇರ್ತೀನಿ, ಅದಾದ್ಮೇಲೆ ನಾನು ಭೇಟಿ ಆಗ್ತೀನಿ.
ಖಂಡಿತ ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಗೆಲುವಿನ ದಡ ಸೇರ್ತೀವಿ.
ಯಾಕಂದ್ರೆ ಸಿದ್ದರಾಮಯ್ಯ ಅವರಂತ ಎಫರ್ಟ್ ಹಾಕಿರೋ ಸಂದರ್ಭದಲ್ಲಿ ಈ ಹಂತಕ್ಕೆ ಕುಸಿತ ಆಗ್ತದಂತ ತಮ್ಗೆ ಇದು ಇತ್ತ ಅಂತ?
ಇಲ್ಲ, ಹಂಗೇನಿಲ್ಲ. ಇದು ನಾರ್ಮಲಿ ಬೈ ಎಲೆಕ್ಷನ್ ಅಲ್ಲ, ಬೈ ಎಲೆಕ್ಷನ್ ಆದಮೇಲೆ ನಾರ್ಮಲಿ ಹಾವು ಏಣಿ ಆಟ ಇದ್ದಿದ್ದೇ ಇದೆ ಎಲ್ಲ ಅದು ಕೂಡ. ಸೊ ಒಳ್ಳೆ ನಿಯರೆಸ್ಟ್ ಮಾರ್ಜಿನಿಗೆ ನಾವು
ಅಂದ್ರೆ ಸಾಮಾನ್ಯ ಬೈ ಎಲೆಕ್ಷನ್ ಅಂತಂದ್ರೆ ಆಡಳಿತ ಪಕ್ಷದ ಸರ್, ಬೈ ಎಲೆಕ್ಷನ್ ಅಲ್ಲಿ ಆಡಳಿತ ಪಕ್ಷಕ್ಕೆ ಹೆಚ್ಚು ಇದಿರ್ತಕ್ಕಂಥದ್ದು ಸರ್, ಅವಕಾಶಗಳಿರ್ತಕ್ಕಂಥದ್ದು.
ನಾರ್ಮಲಿ ಈಗ ನಾನು ಐದನೇ ಬಾರಿ ಅಂದರೆ ಇನ್ಕ್ಲೂಡಿಂಗ್ ಎಂ ಪಿ ಸಿ ಐದನೇ ಬಾರಿ ಆಗಿದೆ. ನಾರ್ಮಲ್ ಆಗಿ ಸ್ವಲ್ಪ ಇದೇ ಇರುತ್ತೆ ಎಲ್ಲದು ಕೂಡ, ಇಂಥವೆಲ್ಲ ಟಫ್ ಫೇಸ್ ಮಾಡೋದು. ಸೊ ನಾವು ಖಂಡಿತ ದಡ ಸೇರ್ತೇವೆ.
ಸರ್, ಪೂಜೆ ಸಲ್ಲಿಸಿದ್ರಿ ಇವತ್ತು, ಏನು ವಿಶೇಷ?
ಇಲ್ಲ, ನಾರ್ಮಲಿ ಮೊದಲಿಂದ ಬಂದು ಹೋಗೋದೇ ಇಲ್ಲ, ಬಂದು ಹೋಗ್ತೀವಿ.
ಭಾಳ ಲೀಡ್ನಾಗ ಗೆಲ್ತೀರಿ ನೀವು ಈಗ, ಮತ್ತೆ ಅದೇ ಲೀಡ್ನಾಗ ನಿರೀಕ್ಷೆ ಐತೆ ಅನ್ಸರ್?
ನೋಡೋಣ ಏನಾಗ್ತದೆ.
ಲಾಸ್ಟ್ ಟೈಮ್ ಎಂಬತ್ತೈದು ಸಾವಿರದ ಇನ್ನೂರ ಮೂವತ್ಮೂರು ಅಂತ ಓಟನ್ನು ಪಡ್ಕೊಂಡಿದ್ರಿ. ಸೊ ಇವಾಗ ನಿಮ್ಗಿಂತ ಒಂದು ಮತ ಜಾಸ್ತಿ ಪಡ್ಕೊಂಡಿದ್ದಾರೆ. ವೈಫ್ ಶಪಥ ಮಾಡಿದ್ರು, ಅದರಲ್ಲಿ ಕೂಡ ಸೇಮ್ ಮೂರನೇ ದಿವಸ ಕೂಡ ಇಲ್ಲ ಹಾಲ್ಟ್ ದೊಡ್ಡ ಮಟ್ಟದ ಪ್ರಚಾರ ಮಾಡಿದ್ರು.
ಇಲ್ಲ ಆಗುತ್ತೆ, ಖಂಡಿತ ಆಗುತ್ತೆ. ತೀರ್ಪು ಕೊಟ್ಟಿದ್ದಾರೆ.
ನಿಮ್ಮಷ್ಟೇ ಲೀಡ್ ತಗೋಬೋದಾ? ನಿಮ್ಮಷ್ಟೇ ಲೀಡ್
ನೋಡೋಣ ಎಲ್ಲ. Thank you.
ಏನು ಬರ್ರಿ ಬ್ರದರ್, ಇಲ್ಲ ಯಾರು
ಸರ್, ಯಾರಿಲ್ಲ.